ಅಮ್ಮ, ನಂಗಿದು ಇವಾಗ್ಲೇನೆ ಬೇಕು, ಹೊಸ ಮೊಬೈಲ್ ಫೋನ್ ಬಂದಿದೆ, ನನ್ಗೆ ಇವತ್ತೇನೆ ತೆಗೆಸ್ಕೊಡು. ಈ ವಿಷಯನ ನೀವು ನಿಮ್ಮ ಮಕ್ಳ ಬಾಯಿಂದ ಎಷ್ಟು ಸತಿ ಕೇಳಿದ್ದೀರಾ? ಹಣದ ನಿಜವಾದ ಬೆಲೆ ನಿಮ್ಮ ಮಕ್ಳಿಗೆ ಗೊತ್ತಾ? ಗೊತ್ತಿಲ್ಲ ಅಂತಂದ್ರೆ ಅದನ್ನು ತಿಳಿಸಿ ಹೇಳ್ಕೊಡೋ ಜವಾಬ್ದಾರಿ ಯಾರ್ದು? ನಿಮ್ದೇ ತಾನೇ? ನಾವು ನಿಮ್ಮ ಮಕ್ಕಳಿಗೋಸ್ಕರ ಚೆನ್ನಾಗಿರೋ ಆನಿಮೇಟೆಡ್ ವಿಡಿಯೋನ ತಯಾರು ಮಾಡಿದ್ದೀವಿ. ಈ ವಿಡಿಯೋದಲ್ಲಿ ನಾವು ಹಣ ಅಜ್ಜನ ಕಾಲದಲ್ಲಿ ಹೇಗಿತ್ತು, ನಮ್ಮ ಕಾಲದಲ್ಲಿ ಹೇಗಿತ್ತು, ಇವಾಗ ಹೇಗಿದೆ ಅಂತ ಹೇಳೋದ್ರಿಂದ ಹಿಡಿದು ಹಣದುಬ್ಬರ ಅಂದ್ರೇನು, ಹಣ ಯಾಕೆ ಬೇಕು, ಹಣ ಉಳಿಸೋದು ಹೇಗೆ, ನಾವೇನಾದರೊಂದು ಖರೀದಿ ಮಾಡುವಾಗ ಏನೆಲ್ಲ ವಿಷಯ ನಾವು ನೋಡಬೇಕು, ಉಳಿತಾಯ ಯಾಕೆ ಮಾಡಬೇಕು ಅಂತ ವಿಷಯನ ನಾವು ಮಕ್ಕಳಿಗೆ ಮಜವಾಗಿರೋ ಹಾಗೆ, ಅವರು ಖುಷಿಯಾಗಿ ನೋಡೋ ಹಾಗೆ ನಾವೊಂದು ಪುಟ್ಟ ವಿಡಿಯೋ ಮಾಡಿದ್ದೀವಿ. ನೀವು ನಿಮ್ಮ ಮಕ್ಕಳ ಜೊತೆ ಕೂತ್ಕೊಂಡು ಈ ವಿಡಿಯೋನ ಮರೀದೇ ನೋಡಿ. ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಇವತ್ತೇ ನೋಡ್ತೀರಿ ತಾನೇ?